Sir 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 ಈಗ ಸರ್ ಈಗ ಸ್ಥಳಕ್ಕೆ ಬಂದಿದ್ದೀರಾ, ಲೈವ್ ಇದೆ, ತಾವು ಕೂಡ ಹೇಳ್ತಾ ಇದ್ದೀರಾ, ಅವಕಾಶವನ್ನ ಮಾಡ್ಕೊಡ್ತಾ ಇಲ್ಲ.
ನಾನು ಬಂದಮೇಲೆ ಮಾತಾಡ್ತೀನಿ. ನೋಡಿ, ನಾನು ಈ ಸ್ಥಳವನ್ನು ನೋಡಿ ಗ್ರಾಮಸ್ಥರ ಹತ್ರ ನಿಜಾಂಶಗಳನ್ನ ನಾನು ತಿಳ್ಕೊಳ್ತಾ ಇದ್ದೀನಿ. ಹೋಗಿ ಬಂದು ನಾನು ಮಾತಾಡ್ತೀನಿ.
ಇದನ್ನ ಹೇಳ್ತಾ ಇರುವಂತದ್ದು ಪ್ರಮೋದ್, ಅಲ್ಲಿ ಬಂದಿದೀವಿ ಸ್ಥಳಕ್ಕೆ, ಹೊರಗೋಗಿ ಬಂದು ನಾನು ಮಾತಾಡ್ತೀನಿ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇರುವಂತದ್ದು ಪ್ರಮೋದ್.
ರೈಟ್, ಇದು ನಮಗೆ ಅಲ್ಲಿಂದ ಕೆರಗೋಡಿನಿಂದ ಕಂಡುಬರ್ತಾ ಇರುವಂಥ ದೃಶ್ಯ. ನನ್ನ ಕಡೆಗೆ ಪಾದಯಾತ್ರೆ ಆರಂಭವಾಗಿದೆ. ಕೆರಗೋಡಿನಿಂದ ನೇರವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ಪಾದಯಾತ್ರೆ ಈಗಾಗಲೇ ಹೊರಟಿದೆ. ಸುಮಾರು ಹದಿನಾಲ್ಕು ಕಿಲೋಮೀಟರ್ನ ಪಾದಯಾತ್ರೆ ನೋಡ್ಬೋದು. ತುಂಬ ದೊಡ್ಡ ಪ್ರಮಾಣದಲ್ಲಿ ಜನರು ಕೂಡ ಸೇರಿದ್ದಾರೆ. ಒಂದು ಕಡೆಗೆ ಮಂಡ್ಯದಲ್ಲಿ ಪಾದಯಾತ್ರೆ ಇದ್ದರೆ, ನನ್ನ ಕಡೆಗೆ ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ನ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಹನುಮ ಧ್ವಜ ವಿವಾದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೊಡ್ಡ ಮಟ್ಟದ ಒಂದು ರಾಜಕೀಯ ದಾಳವನ್ನು ಬಿಜೆಪಿ ಕೂಡ ಉಳಿಸ್ತಾ ಇದೆ. ಇದನ್ನೇ ಮುಂದಿಟ್ಟು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡೋದಕ್ಕೆ ಬಿಜೆಪಿ ನಾಯಕರು ಮುಂದಾಗ್ತಾ ಇದ್ದಾರೆ. ರೈಟ್, ಇದ್ರ ಜೊತೆ ಜೊತೆಗೆ ಈಗಾಗಲೇ ರಾಜ್ಯದ ರಾಜಕೀಯ ನಾಯಕರು,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಪ್ರಮುಖವಾಗಿ ಬಿಜೆಪಿ ನಾಯಕರೇನಿದ್ದಾರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಇನ್ನು ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಪ್ರೀತಮ್ ಗೌಡ ಕೂಡ ಮಾತನಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ನೋಡೋಣ ಬನ್ನಿ.
ಕೆರಗೋಡ್ನಲ್ಲಿ ಹನುಮಧ್ವಜ ತೆರವನ್ನ ಮಾಡಿರೋದನ್ನ ವಿರೋಧಿಸಿ ಇವತ್ತು ಬೃಹತ್ತಾದಂತಹ ಪಾದಯಾತ್ರೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಸಾಕಷ್ಟು ಜನ ಬಿಜೆಪಿ ಮುಖಂಡರುಗಳು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಮಾಜಿ ಶಾಸಕ ಪ್ರೀತಮ್ ಗೌಡರು ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಿದ್ದಾರೆ, ನಮ್ಮ ಜೊತೆಲಿದ್ದಾರೆ. ಸರ್, ಮೊದಲನೇದಾಗಿ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೀರಿ, ಇದ್ರ ಬಗ್ಗೆ ಹೇಳುವಂತದ್ದಾದ್ರೆ?
ನೋಡಿ, ಕಾಂಗ್ರೆಸ್ನ ಹಿಡನ್ ಅಜೆಂಡಾ ಏನಿದೆ, ತಮ್ಮ ಚುನಾವಣಾ ಪ್ರಣಾಳಿಕೆ ಸಂದರ್ಭದಲ್ಲಿ ಅವರು ಒಂದು ಅಂಶವನ್ನು ಪ್ರಕಟಿಸಿದ್ರು. ಬಜರಂಗ್ ದಳವನ್ನು ನಿಷೇಧಿಸಬೇಕು ಅಂತೇಳಿ ಹೇಳಿ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿತ್ತು. ಅದರ ಭಾಗವಾಗಿ ಹನುಮ ಧ್ವಜವನ್ನು ಇವತ್ತು ಕೆರಗೋಡು ಗ್ರಾಮದಲ್ಲಿ ತೆರವುಗೊಳಿಸೋದ್ರ ಮುಖೇನ ಅವರ ಅಜೆಂಡಾವನ್ನು ಸೆಟ್ ಮಾಡ್ತಾ ಇದ್ದಾರೆ. ಆದರೆ ಇದೆಲ್ಲದಕ್ಕೂ ಯಾವುದೇ ಒಂದು ವಿಚಾರವಾಗಿ ಬಂದಾಗ ಆ ವಿಚಾರದಲ್ಲಿ ಗ್ರಾಮದ ನಿಲುವು ಅತ್ಯಂತ ಪ್ರಮುಖ ಆಗುತ್ತೆ. ಗ್ರಾಮಸ್ಥರು ತೀರ್ಮಾನ ಮಾಡಿದ್ದಾರೆ, ನಾವು ಕಾಲ್ನಡಿಗೆಯಲ್ಲಿ ಹೋಗಿ ಡಿ ಸಿ ಕಚೇರಿಗೆ ಡಿ ಸಿ ಅವರಿಗೆ ಮನವಿಯನ್ನು ಕೊಡಬೇಕು ಅಂತೇಳಿ ಹೇಳಿ ಅವ್ರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿ ನಾವು ಕೂಡ ಬಂದಿದ್ದೀವಿ.
ಸರ್, ಈಗ ನೀವು ಈಗ ನೀವು ನಿಂತಿರುವಂತಹ ಸ್ಥಳ ನಿನ್ನೆ ಅಕ್ಷರಶಃ ರಣಾಂಗಣ ಆಗಿತ್ತು. ಹನುಮ ಧ್ವಜವನ್ನು ಇಳಿಸಿದ್ರು, ತಿರಂಗನ ಆರಿಸಿದ್ರು, ಪೊಲೀಸ್ ಸರ್ಪಗಾಲ ಲಾಠಿ ಚಾರ್ಜ್ ಕೂಡ ಮಾಡಿದ್ರು. ಆದ್ರೆ ಈ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಹನುಮ ಧ್ವಜ ಹಾಕೋದಕ್ಕೆ ಬರೋದಿಲ್ಲ ಅಂತ ಹೇಳಿ ಕೂಡ ಜಿಲ್ಲಾಡಳಿತ ಹೇಳಿರುವಂಥದ್ದು ಕಾಂಗ್ರೆಸ್ ನಾಯಕರುಗಳು ಕೂಡ ಹೇಳ್ತಾ ಇದ್ದಾರೆ.
ನೋಡಿ, ಟೆಕ್ನಿಕಲ್ ಪಾಯಿಂಟ್ ಮಾತಾಡೋದಿದ್ರೆ ಆ ಧ್ವಜಸ್ತಂಭ ನಿರ್ಮಾಣ ಮಾಡಿರೋ ಅಂಥದ್ದು ಖಾಸಗಿ ವ್ಯಕ್ತಿಗಳು, ಸರ್ಕಾರದ ಅನುದಾನದಲ್ಲಿ ಆಗಿಲ್ಲ. ಪರ್ಮಿಷನ್ ಸರ್ಕಾರ ಕೊಡಬೇಕು, ಕೊಟ್ಟಿದೆ. ಅದಾದ ನಂತರ ತೆಗಿಬೇಕು, ತೆರವುಗೊಳಿಸ್ಬೇಕು ಅಂತೇಳಿ ಹೇಳಿದ್ರೆ ನೋಟಿಸ್ ಕೊಟ್ರಾ? ಗ್ರಾಮ ಪಂಚಾಯಿತಿಯವರು ಏನು ರೆಸೊಲ್ಯೂಷನ್ ಮಾಡಿದ್ರು, ಆ ರೆಸೊಲ್ಯೂಷನನ್ನು ಏನಾದರೂ ಅವರು ಕ್ಯಾನ್ಸಲ್ ಮಾಡಿದಾರಾ? ಯಾವುದೇ ಸಂವಿಧಾನಿಕವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ರೀತಿಯಾದಂಥ ಚಟುವಟಿಕೆಗಳಾಗಬೇಕಿತ್ತು ಅದು ಏನನ್ನೂ ಮಾಡದೆ ಏಕಾಏಕಿ ಭಾನುವಾರದ ದಿನ ಹನುಮ ಧ್ವಜವನ್ನು ಇಳಿಸುವಂಥ ದುಸ್ಸಾಹಸಕ್ಕೆ ಕೈ ಹಾಕ್ಬಾರ್ದಿತ್ತು, ಅದನ್ನು ಮಾಡಿದ್ದಾರೆ.
ಬಿಜೆಪಿ ಇದರಲ್ಲಿ ರಾಜಕಾರಣ ಮಾಡ್ತಾ ಇದೆ, ಬೇಳೆ ಬೇಯಿಸ್ಕೊಳ್ತಾ ಇದೆ ಅನ್ನೋಂಥದ್ದು ಕೂಡ ಗಂಭೀರ ಆರೋಪ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರುಗಳು.
ಬಿ ಜೆ ಪಿ ಬಾವುಟ ಕಾಣಿಸ್ತಿದೆಯಲ್ಲ ಅದ್ರಲ್ಲಿ ನಾನು ಹಾಕಿರೋದೇನು? ಕೇಸರಿ ಶಲ್ಯ. ಕೇಸರಿ ಅಂದ್ರೇನು? ಹಿಂದೂ ಸಮಾಜದ ಒಂದು ಪ್ರತೀಕ. ನಾವು ಹಿಂದೂಗಳಾಗಿ ಬಂದಿರೋದ್ರಲ್ಲಿ ಮೊಸರಲ್ಲೂ ಕಲ್ಲುಡ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡೋದು ಬೇಡ. ಅವರು ಧರ್ಮವನ್ನು ಹೊಡೆದಿರೋದನ್ನು ನೋಡಿದ್ದೀವಿ, ಜಾತಿ ಜಾತಿಯನ್ನು ಎತ್ಕಟ್ಟುವಂಥದ್ದನ್ನು ನೋಡಿದ್ದೀವಿ. ನಮ್ಮ ಉದ್ದೇಶ ಒಂದೇನೆ, ಹನುಮ ಭಕ್ತರ ವಿಚಾರದಲ್ಲಿ ಯಾವುದೇ ರಾಜಕಾರಣ ಮಾಡಬೇಡಿ. ಇಲ್ಲಿಯ ಸ್ಥಳೀಯ ಶಾಸಕರಿಗೂ ನಿಮ್ಮ ಮೂಲಕ ಮನವಿ ಮಾಡ್ತೀನಿ, ಅವರು ಈ ಕಾಲ್ನಡಿಗೆಯಲ್ಲಿ ಬರಬೇಕು, ಅವ್ರ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಕಂಡುಕೊಳ್ಳಿ ಈ ಮೂಲಕ ಅಂತೇಳಿ ಮನವಿಯನ್ನು ಮಾಡ್ತೀನಿ.
ಕೊನೆ ಕೊನೆ ಕೊನೆಯದಾಗಿ ಸರ್, ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಇವತ್ತು ಪಾದಯಾತ್ರೆ ಕೂಡ ಹಮ್ಮಿಕೊಳ್ತಾ ಇದ್ದೀರಿ, ಇಷ್ಟಕ್ಕೆ ಸೀಮಿತ ಆಗತ್ತಾ? ಮತ್ತೆ ಏನಾರ ಹನುಮ ಧ್ವಜವನ್ನು ಹಾರಾಟ ಮಾಡ್ತೀರಾ ಸರ್?
ಹನುಮ ಧ್ವಜವನ್ನ ಎಲ್ಲಿ ಹಾರಾಟ ಮಾಡಬೇಕು, ಬರೀ ಕೆರಗೋಡು ಗ್ರಾಮದಲ್ಲಿ ಮಾಡಬೇಕು, ಬೇರೆ ಜಾಗದಲ್ಲಿ ಮಾಡಬೇಕು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತೀವಿ.
ಓಕೆ, ಇದಿಷ್ಟು ಕೂಡ ಮಾಜಿ ಶಾಸಕ ಪ್ರೀತಮ್ ಗೌಡರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.